ಹಾಯ್ ವೀಕ್ಷಕರೇ, welcome to SPB tailor bro. ಇವತ್ತಿನ ವಿಡಿಯೋದಲ್ಲಿ ಲಾಸ್ಟ್ ಎರಡು ವಿಡಿಯೋದಲ್ಲಿ ನಾವು ನೋಡಿದ್ವಿ ಬ್ಯಾಕ್ ಪ್ಯಾಕೆಟ್ ಮತ್ತು ಜಿಪ್ ಅಟ್ಯಾಚ್ ಯಾವ ರೀತಿ ಮಾಡಬೇಕು ಅಂತಕ್ಕಂಥದ್ದು. ಇವತ್ತು ಸೈಡ್ ಜಾಯಿಂಟ್ ಯಾವ ರೀತಿ ಮಾಡ್ಕೋಬೇಕು ಪ್ಯಾಂಟ್ಗೆ ಅಂತಕ್ಕಂಥದ್ದನ್ನು ನೋಡೋಣ ವೀಕ್ಷಕರೇ. ನೋಡಿ, ಆಲ್ರೆಡಿ ನಾನು ಇದಕ್ಕೆ ಓವರ್ಲಾಕನ್ನು ಹಾಕಿಟ್ಕೊಂಡಿದ್ದೀನಿ. ಸೊ 4 ಪೀಸ್ ಬರುತ್ತೆ, ಎರಡು ಫ್ರಂಟು ಎರಡು ಬ್ಯಾಕು. ಸೊ ಇದನ್ನು ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅಂತಕ್ಕಂಥದ್ದು ನೋಡೋಣ. ಈಗ ನಾನು ಒಂದು ಬ್ಯಾಕ್ ಪೀಸನ್ನು ತೆಗೆದುಕೊಂಡಿದ್ದೇನೆ, ಪಾಕೆಟ್ ಇರ್ತಕ್ಕಂಥದ್ದು. ಓಕೆನಾ? ಈ ರೀತಿ ನೀಟಾಗಿ ಹಾಕೋಬೇಕು. ಅದಾದ ನಂತರ ಬ್ಯಾಕ್ ಪ್ಯಾಕೆಟ್ ಇರ್ತಕ್ಕಂಥದ್ದಕ್ಕೆ ಜಿಪ್ಪರ್ ಇರ್ತಕ್ಕಂಥದ್ದನ್ನೇ ಅಟ್ಯಾಚ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಓಕೆನಾ? ಸಿಂಪಲಾಗಿ ಹೇಳಬೇಕಾದ್ರೆ ಇದು ಸೀದಾ ಇರಬೇಕು, ಇದು ಸೀದಾ ಇರಬೇಕು, ಇದು ಉಲ್ಟಾ ಇರಬೇಕು, ಮೇಲ್ಗಡೆ ಕೆಳಗಡೆ ಉಲ್ಟಾ ಇರಬೇಕು. ಸೊ ಸೀದಾ ಸೀದಾ ಅಟ್ಯಾಚ್ ಮಾಡಬೇಕು ಅಷ್ಟೇ. ಸೊ ಇದು ನಮಗೆ ಈ ರೀತಿ ಬರುತ್ತೆ. ಇಲ್ಲಿ ಆಲ್ರೆಡಿ ನಾವು ನಾಚನ್ನು ಹಾಕ್ಕೊಂಡಿದ್ದೀವಿ, ಒಂದು ಮಾರ್ಕನ್ನು ಹಾಕ್ಕೊಂಡಿದ್ದೀವಿ. ನಮಗೆ ಇದು ಕಂಬರ್ ಎಷ್ಟಿದೆ ಲಾಸ್ಟ್ ಟೈಮಲ್ಲಿ ತೋರಿಸಿದ್ದೆ ನಮಗೆ ಕಂಬರ್ ನಮಗೆ 10.5 ಇಂಚು ಬರ್ತಾ ಇದೆ ರೆಡಿ. ಓಕೆನಾ? ಬಹಳ ದೊಡ್ಡ ಕಂಬರು ಅದು 10.5 ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ಓಕೆನಾ? ಇಲ್ಲೂ ಕೂಡ ಅಷ್ಟೇ ಒಂದು ನಾಚ್ ಹಾಕೊಂಡ್ಬಿಟ್ಟು 10.5 ಇಂಚು. ಓಕೆನಾ? ಎಕ್ಸಾಕ್ಟ್ಲಿ. ಸೊ ಇದಕ್ಕೆ ನಾನು ಸೈಡಲ್ಲಿ ತಾಯಿ ಎಷ್ಟಿದೆ ಇದ್ರ ಮೆಜರ್ಮೆಂಟ್ ನೋಡಿ ಸ್ನೇಹಿತರ. ಈ ಕಟಿಂಗ್ ವಿಡಿಯೋ ಮಾಡಿದ್ದೆ ಇದು, ಅದು ಏನೋ ಕಾರಣಕ್ಕೆ ಏನಾಗಿದೆ ಅಂತ ಗೊತ್ತಿಲ್ಲ, ಬಟ್ ಸರಿಯಾಗಿ ಲೋಡ್ ಆಗ್ತಾ ಇರಲಿಲ್ಲ. ಸೊ ಇದ್ರ ತಾಯಿ ಬಂದು 30 ಇಂಚಿನ ರೆಡಿ ಬರುತ್ತೆ ಸ್ನೇಹಿತರೆ. ನಮಗೆ 30-31 ಇಂಚು ಬರುತ್ತೆ. ಇದಕ್ಕೆ ಯಾವುದೇ ರೀತಿಯ ಸೈಡ್ ಜಾಯಿಂಟನ್ನು ಸೀಟ್ ಕೆಳಗಡೆ ಸೈಡ್ ಜಾಯಿಂಟನ್ನು ಹಾಕಿಲ್ಲ. ಸೊ ಆ ರೀತಿ ಇದನ್ನು ಕ್ರಾಸಲ್ಲಿ ಕಟ್ ಮಾಡಿರ್ತಕ್ಕಂಥದ್ದು. ಫಿಟ್ಟಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಆ ರೀತಿ ಕಟಿಂಗ್ ಮಾಡೋದ್ರಿಂದ. ಸೊ ಇಲ್ಲಿ ಸೈಡ್ ಜಾಯಿಂಟ್ನ ಅವಶ್ಯಕತೆ ಇರೋದಿಲ್ಲ. ಸೊ ಆ ರೀತಿ ಕಟಿಂಗ್ ಇರುತ್ತೆ. ನೆಕ್ಸ್ಟ್ ಟೈಮ್ ಯಾವುದಾದ್ರು ಕಸ್ಟಮರ್ ಇದೇ ರೀತಿ ದೊಡ್ಡ ಕಸ್ಟಮರ್ ಬಂದರು ಅಂದರೆ, ದೊಡ್ಡ ಸೈಜ್ ಇರ್ತಕ್ಕಂಥವ್ರು ಡೆಫಿನೆಟ್ಲಿ ನಿಮಗೆ ವಿಡಿಯೋ ಮಾಡಿ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಸೈಡ್ ಜಾಯಿಂಟ್ ಮಾಡಬೇಕು ಅಂದರೆ ಇವೆರಡನ್ನ ಕರೆಕ್ಟಾಗಿ ಇಟ್ಕೊಂಡ್ಬಿಟ್ಟು ಮಾರ್ಕಲ್ಲಿ ಹಾಕಿರ್ತೀವಿ ಅಲ್ಲಿಗೆ ಈ ರೀತಿ ಇಟ್ಕೊಂಡ್ಬಿಟ್ಟು ಆ ಸ್ಟಿಚ್ಚನ್ನು ಕಂಪ್ಲೀಟಾಗಿ ಇಲ್ಲಿಯವರೆಗೆ ಬಿಡಬೇಕಾಗತ್ತೆ ಸ್ನೇಹಿತರೆ. ಓಕೆನಾ? ಕಂಪ್ಲೀಟಾಗಿ ಬಾಟಮ್ವರೆಗೂ ಇದನ್ನು ತರಬೇಕಾಗತ್ತೆ. ಅದೇ ರೀತಿ ಈ ಸೈಡಲ್ಲಿ ಕೂಡ ಮಾಡಬೇಕಾಗತ್ತೆ. ಬನ್ನಿ ಸ್ಟಿಚಿಂಗ್.
ಬನ್ನಿ ಸ್ನೇಹಿತರೆ, ಈಗ ಪ್ರೆಸ್ಸಿಂಗ್ ಯಾವ ರೀತಿ ಅಂತ ನೋಡೋಣ. ಪ್ಯಾಂಟ್ ಎರಡು ಸೈಡ್ ಕ್ರಾಸ್ ಜಾಯಿಂಟ್ ಆದಮೇಲೆ ಐರನ್ನಿಂದ ನಾವು ಪ್ರೆಸ್ಸಿಂಗನ್ನು ಮಾಡ್ಕೋಬೇಕಾಗತ್ತೆ. ಪ್ರೆಸ್ಸಿಂಗ್ ಮಾಡ್ಕೋಬೇಕು ಅಂತಂದರೆ ಜಾಯಿಂಟ್ ಈ ರೀತಿ ಮಾಡಿರ್ತೀವಲ್ಲ, ಇದನ್ನು ಈ ರೀತಿ ಓಪನ್ ಮಾಡ್ಕೋಬೇಕು. ಸೆಂಟರ್ಗೆ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಈ ರೀತಿ ಹಾಕ್ಕೊಂಡಾಗ ನಿಮಗೆ ಕರೆಕ್ಟ್ ಸೆಂಟರ್ ಪಾಯಿಂಟ್ ಸಿಗುತ್ತೆ. ಓಕೆನಾ? ಅದರಿಂದ ಸ್ವಲ್ಪ ಈ ಕಡೆ ಎತ್ಕೊಳ್ಬೇಕು. ಸೆಂಟರ್ಗೆಲ್ಲ ಸ್ವಲ್ಪ ಕ್ರಾಸಲ್ಲಿ ಈ ಥರ ತೊಗೊಳ್ಳಿ. ಯಾಕಂದರೆ ಈ ಕಡೆ ಕೆಳಗಡೆ ಕೂಡ ಬಂದಿರತ್ತಲ್ಲ ಜಾಯಿಂಟ್, ಅದು ಮತ್ತೆ ಮಡಿಕೆ ಬೀಳಬಾರ್ದು, ಡಬಲ್ ಡಬಲ್ ಐರನ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಈಗ ಪ್ರೆಸ್ಸಿಂಗ್ ಯಾವ ರೀತಿ ಮಾಡಬೇಕು ಅಂತಂದರೆ ಇದನ್ನು ಈ ರೀತಿ ಓಪನ್ ಮಾಡಿ ಇಟ್ಕೊಂಡು ಪ್ರೆಸ್ಸಿಂಗನ್ನು ಮಾಡಬೇಕಾಗತ್ತೆ. ಓಕೆನಾ? ಈ ರೀತಿ ನೀರನ್ನು ಅಟ್ಯಾಚ್ ಮಾಡಿ ಸ್ವಲ್ಪ ಹಚ್ಚಿಬಿಟ್ಟು ಪ್ರೆಸ್ಸಿಂಗನ್ನು ಮಾಡ್ಕೋಬೇಕಾಗತ್ತೆ. ಕಂಪ್ಲೀಟಾಗಿ ಫ್ರಂಟು ಮತ್ತು ಬ್ಯಾಕ್ ಎರಡೂ ಕಡೆ ಕೂಡ. ಓಕೆನಾ? ಫ್ರಂಟು ಮತ್ತು ಬ್ಯಾಕ್ ಎರಡೂ ಕಡೆ ಈ ರೀತಿ ಪ್ರೆಸ್ಸಿಂಗ್ ಅನ್ನೋದು ಕಂಪ್ಲೀಟಾಗಿ ಮಾಡ್ಕೋಬೇಕಾಗತ್ತೆ. ಇದು ಪ್ರೆಸ್ಸಿಂಗ್ ಎದಕ್ಕೆ ಮಾಡ್ಕೋಬೇಕು ನಾವೀಗ ಅಂತಂದರೆ ಫಿನಿಶಿಂಗ್ ಬರಲಿಕ್ಕೆ ಮತ್ತು ನಮಗಿದು ಹಾಕ್ಕೊಂಡಾಗ ಡಿಸ್ಟರ್ಬ್ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ಇದು ಪ್ರೆಸ್ಸಿಂಗ್ ಅನ್ನೋದು ಕಂಪಲ್ಸರಿ ಮಾಡ್ಕೊಳ್ಳೇಬೇಕಾಗತ್ತೆ ಸ್ನೇಹಿತರೆ. ಓಕೆನಾ? ಅದಾದ ನಂತರ ಟರ್ನ್ ಮಾಡ್ಕೊಳ್ಳಿ. ಇಲ್ಲಿ ಎರಡು ರೀತಿ ನಾವು ಇದನ್ನು ಮಾಡ್ಕೋಬಹುದು. ಯಾವ ರೀತಿ ಅಂತಂದರೆ ಇದ್ರ ಮೇಲ್ಗಡೆ ನಾವು ಸ್ಟಿಚಿಂಗನ್ನು ಬಿಟ್ಕೊಳ್ಬಹುದು. ಮೇಲೆ ಬಂದಾಗ ತೋರಿಸ್ತೀನಿ. ಈಗ ಇಲ್ಲಿ ಪ್ರೆಸ್ಸಿಂಗನ್ನು ಮಾಡೋಣ. ಅಲ್ಲಿ ಪ್ರೆಸ್ಸಿಂಗ್ ಬರಲ್ಲ ಅವಾಗ, ಇದು ಎರಡೂ ಕಡೆ ಒಂದು ಸೈಡ್ ಹೋಗ್ಬಿಡುತ್ತೆ. ಇದು ಪಾಕೆಟ್ ಯಾವ ರೀತಿ ಈ ಕಡೆ ಸೈಡ್ ಹೋಗಿದೇನೋ ಆ ರೀತಿ ಒಂದು ಸೈಡ್ ಇದು ಬಂದು ಒಂದಕ್ಕೆ ಓವರ್ಲಾಕ್ ಹಾಕ್ತೀವಿ, ಎರಡು ಜಾಯಿಂಟ್ ಮಾಡ್ಕೊಂಡು ಓವರ್ಲಾಕ್ ಹಾಕ್ತೀವಿ. ಆಗ ಮೇಲ್ಗಡೆ ಒಂದು ಸ್ಟಿಚಿಂಗ್, ಎಕ್ಸ್ಟ್ರಾ ಸ್ಟಿಚಿಂಗ್ ಅನ್ನೋದು ಬರುತ್ತೆ. ಅದು ಕಸ್ಟಮರ್ ಡಿಮ್ಯಾಂಡ್ ಮೇಲೆ ನಾವು ಮಾಡ್ತೀವಿ. ಇಲ್ಲ ಅಂತಂದರೆ ಈ ರೀತಿ ಮಾಡಿದ್ರೆ ನಾವು ಪ್ರೆಸ್ಸಿಂಗ್ ಮಾಡಿಕೊಂಡಾಗ ನಮಗೆ ಔಟ್ಲುಕ್ ಅನ್ನೋದು ಬಹಳ ರಿಚ್ ಆಗಿ ಬರುತ್ತೆ. ಅಂದರೆ ಕ್ಲಾಸಾಗಿ ಕಾಣುತ್ತೆ ಪ್ಯಾಂಟ್, ಅಷ್ಟೊಂದು ಇದು ಕಾಣಲ್ಲ, ಸ್ಟಿಚಸ್ ಜಾಸ್ತಿ ಕಾಣಲ್ಲ, ಇದು ಪ್ಲೇನಾಗಿ ಕಾಣುತ್ತೆ. ಸೊ ಹಾಗಾಗಿ ನೋಡಲಿಕ್ಕೂ ಕೂಡ ಚೆನ್ನಾಗಿರತ್ತೆ. ಇಲ್ಲಿ ಬಂದಾಗ ನಾವು ಈ ರೀತಿ ಐರನ್ನ ಮಾಡ್ಕೋಬೇಕಾಗತ್ತೆ. ಓಕೆನಾ? ಈ ಪಾಕೆಟ್ ಹತ್ರ ಬಂದಾಗ ಈ ರೀತಿ ಪ್ರೆಸ್ಸಿಂಗ್ ಅನ್ನೋದು ಮಾಡ್ಕೋಬೇಕಾಗತ್ತೆ ಐರನ್ ಬಾಕ್ಸಿಂದ. ಐರನ್ ಬಾಕ್ಸಲ್ಲಿ ನೋಡಿ, ನಾವು ಇನ್ನೊಂದು ಐರನ್ ಬಾಕ್ಸ್ ಇದೆ, ನಿಮಗೆ ತೋರಿಸ್ತೀನಿ, ಲಾಸ್ಟಲ್ಲಿ ತೋರಿಸ್ತೀನಿ. ಆ ಸಣ್ಣ ಐರನ್ ಬಾಕ್ಸಿಂದ ಬರಲ್ಲ, ಈ ರೀತಿ ಸ್ವಲ್ಪ ವೇಟ್ ಇರ್ತಕ್ಕಂಥ ಐರನ್ ಬಾಕ್ಸ್ ಆದ್ರೇ ಟೈಲರಿಂಗ್, ಜೆಂಟ್ಸ್ ಟೈಲರಿಂಗ್ಗೆ ಅನುಕೂಲ ಆಗ್ತಕ್ಕಂಥದ್ದು. ಓಕೆನಾ? ಇಲ್ಲ ಅಂತಂದರೆ ನೀವು ಸಣ್ಣ ಬಾಕ್ಸಿಂದ ಮಾಡ್ತೀವಿ, ಮನೇಲಿ ಮಾಡ್ತಿರಲ್ಲ ಆ ಥರ ಬಾಕ್ಸಿಂದ ಮಾಡ್ತೀವಿ ಅಂತಂದರೆ ಇದು ಅಷ್ಟು ಫಿನಿಶಿಂಗ್ ಬರಲ್ಲ. ಈಗ ಟರ್ನ್ ಮಾಡ್ಕೋಬೇಕು.
ಟರ್ನ್ ಮಾಡ್ಕೊಂಡಾದಮೇಲೆ ನಿಮಗೆ ಈ ಥರದ್ದೊಂದು ದಿಂಬನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಇದನ್ನು ನಾವು ಮನೇಲೇ ರೆಡಿ ಮಾಡ್ಕೊಂಡಿರ್ತಕ್ಕಂಥದ್ದು. ಈ ರೀತಿ ಎಕ್ಸ್ಟ್ರಾ ಕ್ಲಾತ್ ಏನಿರುತ್ತೆ ಒಳಗಡೆ ಎಲ್ಲ ಚಿಂದಿ ಎಲ್ಲ ಹಾಕಿಬಿಟ್ಟು ಈ ರೀತಿ ಒಂದು ದಿಪ್ಪನ್ನು, ಗಟ್ಟಿಯಾಗಿರ್ತಕ್ಕಂಥ ದಿಂಬನ್ನು ನೀವು ಪಿಲ್ಲೋನ ರೆಡಿ ಮಾಡ್ಕೋಬೇಕಾಗತ್ತೆ. ಇದು ಪ್ಯಾಂಟ್ ಐರನ್ನಿಂಗ್ಗೆ ತುಂಬಾ ಇಂಪಾರ್ಟೆಂಟ್. ಇನ್ನೊಂದು ನಾವು ಕಾರ್ಪೆಟ್ರ್ ಹತ್ರ ಮಾಡಿಸ್ಬೋದಾಗತ್ತೆ, ಗೋಡ ಅಂತೇಳಿ ರೆಡಿ ಮಾಡ್ಕೋಬೇಕಾಗತ್ತೆ. ಅದು ಬಂದು ಸ್ವಲ್ಪ ಕಾಸ್ಟ್ಲಿನೇ ಆಗುತ್ತೆ. ಸೊ ಹಾಗಾಗಿ ನಾನು ಇದರಿಂದಲೇ ಮಾಡ್ತಕ್ಕಂಥದ್ದು. ಸೊ ಇದು ಬಂದು ಪ್ರೆಸ್ಸಿಂಗ್ ಮಾಡಬೇಕಾದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ. ಈಗ ನೋಡಿ, ಪಾಕೆಟ್ ಹತ್ರ ಈ ರೀತಿ ಪಾಕೆಟ್ ಕಾಣ್ತಾ ಇದೆ, ಫಿನಿಶಿಂಗ್ ಕಾಣ್ತಾ ಇಲ್ಲ. ಸೊ ಈಗ ನಾವೇನು ಮಾಡಬೇಕಿದೆ ಅಂತಂದರೆ ಸ್ವಲ್ಪ ವಾಟರ್ನ ಪ್ರೆಸ್ ಮಾಡಿಬಿಟ್ಟು ಇಲ್ಲಿ ಐರನ್ನ ಮಾಡಬೇಕಾಗತ್ತೆ ಈ ರೀತಿ. ಓಕೆನಾ? ಈ ರೀತಿ ಐರನ್ ಮಾಡೋದ್ರಿಂದ ನಮಗೆ ಪಾಕೆಟ್ ಫಿನಿಶಿಂಗ್ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಈಗ ಹೆಂಗೆ ಕಾಣ್ತಾ ಇದೆ. ಸೊ ಐರನ್ನು ನಾವು ಯಾವ ರೀತಿ ಸ್ಟಿಚ್ ಮಾಡ್ತೀವೋ ನಮ್ಮ ಪ್ರೆಸ್ಸಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಸ್ನೇಹಿತರೆ, ಔಟ್ಲಿಕ್ ಬರಲಿಕ್ಕೋಸ್ಕರ. ಓಕೆನಾ? ನಮ್ಮ ಪ್ರೆಸ್ಸಿಂಗ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ನಾನು ಈ ರೀತಿ ಒಂದು ಕೈಲಿ ಹಿಡ್ಕೊಂಡು ಐರನ್ನ ಮಾಡ್ತಾಯಿದ್ದೀನಿ. ಈಗ ನಿಮಗೆ ಪಾಕೆಟಲ್ಲಿ ಲಾಸ್ಟ್ ಟೈಮ್ ಪಾಕೆಟ್ ಸ್ಟಿಚಿಂಗ್ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೆ, ಪಾಕೆಟ್ ಸ್ವಲ್ಪ ನಮಗೆ ವ್ಯತ್ಯಾಸ ಆಗಿದೆ ಅಂತ ಹೇಳ್ಬಿಟ್ಟು ಇಲ್ಲಾಗಿದೆ ನೋಡಿ. ಇದನ್ನು ಐರನ್ ಮಾಡಿದ್ರೆ ಸರಿ ಹೋಗ್ಬಿಡುತ್ತೆ. ನಮ್ಮ ಕೆಲಸ ಅರ್ಧ ಸಣ್ಣ ತಪ್ಪು, ಮಿಸ್ಟೇಕ್, ಸಣ್ಣ ಮಿಸ್ಟೇಕ್ ಅದು. ಓಕೆನಾ? ಆ ಮಿಸ್ಟೇಕನ್ನು ನಾವು ಐರನ್ ಮಾಡ್ಕೊಂಬಿಟ್ಟು ಸರಿ ಮಾಡ್ಕೋಬೋದು. ಇನ್ನು ಕೆಲವೊಂದು ಟೈಮ್ ಇದಾಯಿತು ಅಂದರೆ ಐರನ್ ಮಾಡಿದ್ರು ಅದು ಕಂಪ್ಲೀಟ್ ಆಗಲ್ಲ. ಓಕೆನಾ? ಈ ರೀತಿ ಇರುತ್ತೆ. ಇದು ಸ್ವಲ್ಪ ವೇಟೇಜ್ ಇರತಕ್ಕಂಥ ಐರನ್ ಬಾಕ್ಸು, ಸುಮಾರು 5 kg ತೂಕ ಇದೆ. ಓಕೆನಾ? ಹಾಗಾಗಿ ನಮಗೆ ಫಿನಿಶಿಂಗ್ ಅಂತಕ್ಕಂಥದ್ದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇಲ್ಲಿ ನಮಗೆ ಮುದ್ದೆ ಮುದ್ದೆ ಬಂದಿತ್ತು. ಸೊ ಈಗ ಐರನ್ ಮಾಡಿರೋದ್ರಿಂದ ಆ ರಿಂಕಲ್ಸ್ ಅಂತಕ್ಕಂಥದ್ದು ಪೂರ್ಣ ಅವಾಯ್ಡ್ ಆಗಿದೆ, ಇದು ಕಾಣೋದಿಲ್ಲ. ಸೊ ಈ ರೀತಿ ನಾವು ಐರನಿಂದ ಫಿನಿಶಿಂಗನ್ನು ಕೊಡಬೇಕಾಗತ್ತೆ. ಓಕೆನಾ? ಇದಾದ ನಂತರ ಇಲ್ಲಿ ಈಗಲೇ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲ ಲಾಸ್ಟಲ್ಲಿ ಮಾಡ್ಕೊಡ್ತೀನಿ ಅಂದರೂ ಕೂಡ ತೊಂದರೆ ಇಲ್ಲ. ಓಕೆ, ಇದು ಒಂದು ಸೈಡ್ ಪ್ರೆಸ್ಸಿಂಗ್ ಆಯಿತು. ಇದಾದ ನಂತರ ನಾವೇನು ಮಾಡಬೇಕು ಅಂದರೆ ಈ ರೀತಿ ಹಾಕೋಬೇಕಾಗತ್ತೆ. ಈ ರೀತಿ ಹಾಕೊಂಡಾಗ ನಿಮ್ಗೆ ಇಲ್ಲಿ ತೋರಿಸ್ತೇನೆ, ಇವೆರಡು ಜಾಯಿಂಟ್ಸ್ ಏನಿದೆ, ಇವೆರಡು ಜಾಯಿಂಟ್ ಕರೆಕ್ಟಾಗಿ ಈ ರೀತಿ ಕುತ್ಕೋಬೇಕು, ಸೆಂಟರ್ಗೆ ಕುತ್ಕೋಬೇಕು. ಸೊ ಆ ಥರ ಇಟ್ಕೊಂಡ್ಬಿಟ್ಟು ನಾವು ಇದನ್ನು ಸೆಟ್ ಮಾಡೋದಕ್ಕೋಗ್ಬೇಕು. ಸೆಂಟರ್ಗೆ ಕುತ್ಕೋಬೇಕು, ಕೆಳಗಡೆ ಮೇಲ್ಗಡೆ ಕೂಡ ಸೆಂಟರ್ಗೆ ಕುತ್ಕೊಳ್ಬೇಕು. ಮೇಲ್ಗಡೆ ಹೆಂಗೆ ಗೊತ್ತಾಗುತ್ತೆ ನಮಗೆ ಅಂತಂದರೆ, ಈ ದಾರ ಏನಿದೆ ಹೊಲಿದಿರ್ತೀವಲ್ಲ, ಆ ಸ್ಟಿಚಿಂಗ್ ದಾರದ ಮೇಲೆ ಕುತ್ಕೊಳ್ಬೇಕು. ಓಕೆನಾ?
ಈ ರೀತಿ ಕುತ್ಕೊಂಡಾಗ ನಿಮಗೆ ಪ್ಯಾಂಟ್ ಅಂತಕ್ಕಂಥದ್ದು ಅದ್ರ ಕೆಲಸ ಅದು ಮಾಡಿಬಿಟ್ಟಿರತ್ತೆ. ಕರೆಕ್ಟಾಗಿ ಕುತ್ಕೊಂಡಿದೆ ಅಂತಂದರೆ, ನೀವು ಕರೆಕ್ಟಾಗಿ ಸ್ಟಿಚಸ್ನ ಬಿಟ್ಟಿದ್ದೀರಿ ಅಂತಂದರೆ ಅದು ಪರ್ಫೆಕ್ಟಾಗಿ ಕುತ್ಕೊಂಡ್ಬಿಡತ್ತೆ. ನಿಮ್ಗೆ ಎಲ್ಲಿ ಇದನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಸ್ಟಿಚಿಂಗ್ ಅಂತಕ್ಕಂಥದ್ದು ಅಷ್ಟು ಕರೆಕ್ಟಾಗಿ ಮಾಡಿದರೆ ಅದು ನಮಗೆ ಜಾಸ್ತಿ ತೊಂದರೆ, ಇರಿಟೇಷನ್ ಕೊಡಲ್ಲ. ಅದ್ರ ಪಾಡಿಗೆ ಅದು ಕರೆಕ್ಟಾಗಿ ಕುತ್ಕೊಂಡಿರತ್ತೆ. ಸೊ ಈ ರೀತಿ ವಾಟರ್ನ ಹಾಕಿಬಿಟ್ಟು, ವಾಟರ್ ಹಾಕಿ ಸ್ವಲ್ಪ ಯೂಸ್ ಮಾಡ್ತಕ್ಕಂಥ ವಾಟರ್. ಸೊ ಇಲ್ಲಿಂದ ನಮಗೆ ಪ್ರೆಸ್ಸಿಂಗ್ ಅಂತಕ್ಕಂಥದ್ದು ಮಾಡಬೇಕು. ಮತ್ತು ಕೆಳಗಡೆ ಕರೆಕ್ಟಾಗಿ ಜಾಯಿಂಟ್ ನೋಡಿಕೊಂಡು, ಕರೆಕ್ಟ್ ಸೆಂಟ್ರಿಗೆ ಇದೆಯಲ್ಲ ನೋಡಿಕೊಂಡು ಫಸ್ಟು ಪ್ರೆಸ್ನ ಕೆಳಗಡೆ ಕೊಡಿ. ಓಕೆನಾ? ಈ ಪ್ರೆಸ್ ಕೊಟ್ಟಾದಮೇಲೆ ಇದೇ ರೀತಿ ಸೆಂಟರ್ಗೆ ತೊಗೊಂಡು ಬನ್ನಿ. ಸೆಂಟರ್ಗೆ ತೊಗೊಂಡು ಫಸ್ಟ್ ಈ ಕಡೆ ತೊಗೊಳ್ಳಿ. ಈ ಕಡೆ ತೊಗೊಂಡಾಗ ಇದು ಆಮೇಲೆ ಸ್ವಲ್ಪ ಕೆಳಗಡೆ ಭಾಗನ ನಿಮಿಚಿ ಇದನ್ನು ಕಂಪ್ಲೀಟ್ ಮಾಡಿ. ಓಕೆನಾ? ನಾವು ಐರನ್ ಬಾಕ್ಸ್ ವೇಟ್ ಇರ್ತಕ್ಕಂಥ ಇದ್ಕೊಂಡ್ರೆ ಎತ್ತಲಿಕ್ಕೆ ಬಳಸಲಿಕ್ಕೆ ಕಷ್ಟ ಆಗ್ಬೋದು. ಬಟ್ ಪ್ರೆಸ್ಸಿಂಗ್ ಅಂತಕ್ಕಂಥ ವಿಷಯ ಬಂದಾಗ ಇದು ಬಹಳ ಜಲ್ದಿ ಪ್ರೆಸ್ ಆಗುತ್ತೆ ಮತ್ತು ನಿಮ್ಮ ಕೆಲಸನ ಬಹಳ ಫಾಸ್ಟಾಗಿ ಮಾಡಿಕೊಡುತ್ತೆ. ಓಕೆನಾ? ಹಾಗಾಗಿ ಪ್ರೆಸ್ಸಿಂಗಲ್ಲಿ ನಮಗೆ ಐರನ್ ಬಾಕ್ಸ್ ತುಂಬಾ ಕೆಲಸ ಮಾಡುತ್ತೆ. ಓಕೆನಾ? ಇಲ್ಲಿ ಈ ಭಾಗದಲ್ಲಿ ಸೆಂಟ್ರಲ್ಲೇ ಇರಬೇಕು, ಕಂಟಿನ್ಯೂ ಇಲ್ಲಿವರೆಗೂ ಸೆಂಟ್ರಲ್ಲೇ ಇರಬೇಕು. ಇದು ನಿಮಗೆ ಕೈ ಹಿಡಿದು ನೋಡಿದ್ರೆ ಗೊತ್ತಾಗುತ್ತೆ, ಆ ಕಡೆ ಈ ಕಡೆ ಬಂದಿರಲ್ಲ. ಇದಾದ ನಂತರ ಇದನ್ನು ಈ ರೀತಿ ತಿರ್ಸ್ಕೊಳ್ಳಿ. ತಿರ್ಸ್ಕೊಂಡಾಗ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ, ಎಲ್ಲೂ ಕೂಡ ಮುದ್ದೆ ಇರಲ್ಲ. ಪ್ಯಾಂಟು ಎಲ್ಲೂ ಕೂಡ ಮುದ್ದೆ ಬಂದಿರಲ್ಲ. ಕರೆಕ್ಟಾಗಿ ಫಿನಿಶಿಂಗ್ ಅಂತಕ್ಕಂಥದ್ದು ನಿಮಗೆ ಸಿಕ್ಕಿರತ್ತೆ. ಓಕೆನಾ? ಮಾಡ್ಕೋಬೇಕಾಗತ್ತೆ ಮೇಲ್ಗಡೆ. ಓಕೆ, ಇದು ಸ್ಟಿಚಿಂಗ್ ಮಾಡೋದ್ರಲ್ಲಿ ನಿಮಗೆ ಅರ್ಧ ಕೆಲಸನ ಇದು ಪ್ರೆಸ್ಸಿಂಗ್ಗೆ ನಿಮಗೆ ಮಾಡಿಕೊಡುತ್ತೆ ನೋಡಿ. ಸೊ ಇವಾಗ ನಿಮಗೆ ಪರ್ಫೆಕ್ಟಾಗಿ ಪ್ರೆಸ್ಸಿಂಗ್ ಅನ್ನೋದು ಆಗಿದೆ. ಓಕೆನಾ? ನಿಮಗೆ ಇಲ್ಲಿ ಪರ್ಫೆಕ್ಟಾಗಿ ಪ್ರೆಸ್ಸಿಂಗ್ ಅನ್ನೋದು ಆಗಿದೆ. ಈಗ ಲೆಂತ್ ನೋಡ್ಕೊಂಬಿಟ್ಟು ನಾವು ಫೋಲ್ಡನ್ನು ಮಾಡಬೇಕಾಗತ್ತೆ. ಲೆಂತ್ ನೋಡ್ಕೋಬೇಕು ಅಂತಂದರೆ ಮೇಲ್ಗಡೆ 1 ಇಂಚ್ ಬಿಡಬೇಕಾಗತ್ತೆ. ಇಲ್ಲಿ ಈ ಭಾಗದಲ್ಲಿ 1 ಇಂಚ್ ಮೇಲ್ಗಡೆ ಹಿಡ್ಕೊ ಬಿಟ್ಬಿಟ್ಟು ನೆಕ್ಸ್ಟ್ ಏನು ಮಾಡಬೇಕು, ಕೆಳಗಡೆ ಎಷ್ಟಕ್ಕೆ ಬೇಕು ನಿಮಗೆ? ನಮಗೆ ಬೇಕು 37 ಇಂಚಿಗೆ, 37 ಇಂಚಿಗೆ ನಮಗೆ ಬೇಕಾಗಿರ್ತಕ್ಕಂಥದ್ದು. ಓಕೆನಾ? 37 ಇಂಚಿಗೆ ಬೇಕಾಗಿರ್ತಕ್ಕಂಥದ್ದು. ಅಲ್ಲಿಗೆ ನೀವು ಕರೆಕ್ಟಾಗಿ ಇಟ್ಕೊಂಬಿಟ್ಟು ಫೋಲ್ಡ್ ಮಾಡಿ.
ಓಕೆನಾ? ಕರೆಕ್ಟಾಗಿ ಫೋಲ್ಡ್ ಮಾಡಿ ಒನ್ ಟೈಮ್ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ. ಓಕೆನಾ? ಇಲ್ಲಿ ನಿಮ್ಗೆ ಮಾರ್ಕ್ ಬೀಳುತ್ತೆ, ಅದನ್ನೇ ಬೇಸ್ ಮಾಡಿಕೊಂಡು ನೀವು ಇದೇ ಮಾರ್ಕ್ನ ಬೇಸ್ ಮಾಡಿಕೊಂಡು ಕಂಪ್ಲೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಓಕೆನಾ? ಈ ರೀತಿ ತಗೊಂಡು ಈ ರೀತಿ ಮಾಡಿ ಹಿಂಗೆ ಎಳ್ಕೊಂಡ್ರೆ ನಿಮಗೆ ಬರುತ್ತೆ ಕರೆಕ್ಟು ಫೋಲ್ಡಿಂಗ್ ಇಟ್ಕೊಂಡು. ಸೊ ಈ ರೀತಿ ಪ್ರೆಸ್ಸಿಂಗ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಸೇಮ್ ಇದೇ ರೀತಿ ಇನ್ನೊಂದು ಲೆಗ್ ಕೂಡ ನೀವು ಮಾಡಬೇಕಾಗತ್ತೆ, ಇನ್ನೊಂದು ಸೈಡ್ ಕೂಡ ನೀವು ಮಾಡ್ಕೋಬೇಕಾಗತ್ತೆ. ನಿಮಗೆ ಒಂದು ಸೈಡ್ ಮಾತ್ರ ನಾನು ತೋರಿಸಿದ್ದೀನಿ. ಓಕೆನಾ? ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ಸೇಮ್ ಅದೇ ಪ್ರೊಸೀಜರ್ನೇ ನೀವು ಎರಡೂ ಕಡೆ ಫಾಲೋ ಮಾಡಬೇಕಾಗತ್ತೆ. ಓಕೆನಾ? ಇಲ್ಲಿ ಬ್ಯಾಕ್ ಪ್ಯಾಕೆಟ್ ಇರೋದ್ರಿಂದ ನಿಮಗೆ ಬ್ಯಾಕ್ ಪ್ಯಾಕೆಟ್ ಪ್ರೆಸ್ಸಿಂಗ್ ಆಯಿತು, ಪ್ಲಸ್ ಇದು ಆಯಿತು. 37 ಇಂಚು ಕರೆಕ್ಟಾಗಿ ಬರ್ತಾ ಇದೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ನೋಡಿ, ವಿಡಿಯೋ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಸ್ನೇಹಿತರೆ. ಓಕೆನಾ? ನೀವು ಲೈಕ್ ಮಾಡೋದ್ರಿಂದ ಸಾಕಷ್ಟು ಜನಕ್ಕೆ ವಿಡಿಯೋ ರೀಚ್ ಆಗುತ್ತೆ, ಅವರು ಕೂಡ ಕಲಿಬಹುದು. ನೋಡಿದ್ರಲ್ಲ, ಪ್ರೆಸ್ಸಿಂಗ್ ಅಂತದ್ದು ಎಷ್ಟು ಚೆನ್ನಾಗಿ ಬಂದಿದೆ. ಬ್ಯಾಕ್ ಪ್ಯಾಕೆಟ್ನ ನಿಮಗೆ ತೋರಿಸಿದ್ದೆ ನಾನು, ಮಿಸ್ಟೇಕ್ ಆಗಿತ್ತು. ಆ ಮಿಸ್ಟೇಕ್ನ ಯಾವ ರೀತಿ ಸರಿ ಮಾಡಬೇಕನ್ನೋದನ್ನು ಸ್ಟಿಚಿಂಗ್ ಮಾಡಿ ಮತ್ತು ಪ್ರೆಸ್ಸಿಂಗ್ ಮಾಡಿ ತೋರಿಸಿದ್ದೀನಿ. ಕ್ರಾಸ್ ಪ್ಯಾಕೆಟ್ ವಿಡಿಯೋ ನಿಮಗೆ ಹಳೆಯ ವಿಡಿಯೋ ಇದೆ, ಹೊಸ ವಿಡಿಯೋ ಇಲ್ಲ. ಅಪ್ಲೋಡ್ ಮಾಡಿದ್ದೆ, ಬಟ್ ಡೆಲೀಟ್ ಆಗೋಗಿದೆ ಅದು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸೀಟ್ನ ಅಟ್ಯಾಚ್ ಮಾಡೋದು ಯಾವ ರೀತಿ ಮತ್ತು ಬೆಲ್ಟ್ ಅಟ್ಯಾಚ್ ಮಾಡೋದು ಯಾವ ರೀತಿ ಅಂತಕ್ಕಂಥದ್ದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಅಲ್ಲಿವರೆಗೂ ವಿಡಿಯೋನ ನೋಡ್ತಾ ಇರಿ. ಧನ್ಯವಾದಗಳು ಸ್ನೇಹಿತರೆ.